ಕೊರಿಯಾದಲ್ಲಿ ಹರ್-ಜುನ್ ಎಂಬ ವೈದ್ಯನೊಬ್ಬನಿದ್ದನು.
우리나라에 그 허준이라는 동의보감을 쓴 그 의원이 있었습니다.
ಅವನು ಡೊಂಗಯುಬೋಗ್ಯಾಮ್ ಎಂಬ ವೈದ್ಯಕೀಯ ವಿಶ್ವಕೋಶವನ್ನು ಬರೆದನು.
허준의 의술 솜씨가 이 궁중 안에도 소문이 나서 결국은 궁중 의원으로서 발탁이 되었습니다.
ಅವನ ವೈದ್ಯಕೀಯ ಕೌಶಲ್ಯಗಳು ಆಸ್ಥಾನದಲ್ಲಿ ಪ್ರಸಿದ್ಧವಾದವು ಮತ್ತು ಅಂತಿಮವಾಗಿ ಅವನು ಆಸ್ಥಾನ ವೈದ್ಯರಾಗಿ ಸೇವೆ ಸಲ್ಲಿಸಲು ಆಯ್ಕೆಯಾದನು. ಆ ಸಮಯದಿಂದ ಜನರು ಅವನ ಮೇಲೆ ಅಸೂಯೆಪಟ್ಟರು.
거기에서 이제 시기를 당하게 됩니다. 결국은 의원이 아니라 요즘 말로 하면 보건소 정도가 되는 것 같아요.
ಕೊನೆಯಲ್ಲಿ ಅವನು ಅರಮನೆಯಲ್ಲಿ ಕೆಲಸ ಮಾಡುವ ಬದಲು ಸಾರ್ವಜನಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದನು.
이런 데로 이제 보내지게 되어서 거기에서 백성들을 이제 치료하게 되는 그 의원 생활을 합니다.
ಅಲ್ಲಿ ಅವನು ವೈದ್ಯರಾಗಿ ಅಭ್ಯಾಸ ಮಾಡಿದನು, ಜನರಿಗೆ ಚಿಕಿತ್ಸೆ ನೀಡಿದನು.
이제 친구가 찾아와서 너 너무 억울하지 않느냐?
ಒಬ್ಬ ಸ್ನೇಹಿತ ಅವನನ್ನು ನೋಡಲು ಬಂದಾಗ, ನಿನಗೆ ಸಂಪೂರ್ಣವಾಗಿ ಅನ್ಯಾಯವಾಗಿದೆ ಎಂದು ಅನಿಸುತ್ತಿಲ್ಲವೇ?
너 같은 좋은 그 의술 솜씨를 가지고 궁중에 있지 못하고 이렇게 밖에 나와서 민간인들이나 치료해야 되는 그런 그 관리가 되어서 되겠느냐?
ನಿನ್ನಂತಹ ಕೌಶಲ್ಯಗಳಿಂದ ನೀನು ಅರಮನೆಯಲ್ಲಿ ಕೆಲಸ ಮಾಡುವ ಬದಲು ಇಲ್ಲಿ ಸಾಮಾನ್ಯ ಜನರಿಗೆ ಚಿಕಿತ್ಸೆ ನೀಡಬೇಕೇ ಎಂದು ಹೇಳಿದನು. ಅವನ ಪಕ್ಕದಲ್ಲಿದ್ದ ಸ್ನೇಹಿತನು ಪ್ರಚೋದಿಸಿದನು.
옆에서 충동이를 했습니다. 그러나 허준은 자기가 내쫓겼다는 생각은 갖지 않고 이것이 오히려 자기한테는 감사하다고 했습니다.
ಆದರೂ ಹರ್-ಜುನ್ ತನ್ನನ್ನು ತಾನು ತೆಗೆದುಹಾಕಲಾಗಿದೆ ಎಂದು ಪರಿಗಣಿಸಲಿಲ್ಲ, ಬದಲಿಗೆ ಅವಕಾಶಕ್ಕಾಗಿ ಕೃತಜ್ಞನಾಗಿದ್ದನು.
왜 감사냐면 궁중 안에 있어봐야 매일같이 아픈 사람도 별로 없더래요.
ಅವನು ಕೃತಜ್ಞನಾಗಲು ಕಾರಣವೇನೆಂದರೆ ಅರಮನೆಯಲ್ಲಿ ಪ್ರತಿದಿನ ಚಿಕಿತ್ಸೆ ನೀಡಲು ಯಾವುದೇ ರೋಗಿಗಳೂ ಇರಲಿಲ್ಲ.
근데 백성들은 보니까 아픔을 그 하소연하고 호소하는 사람들이 매일같이 인산인해를 이루고 구름대같이 몰려오니까 내가 진정한 의술을 펼쳐볼 수 있는 기회는 여기가 훨씬 더 많기 때문에 궁중 안에 있는 것보다 여기 있는 것이 내게는 더 유익이고 더 훨씬 좋다 말이죠.
ಎಷ್ಟಾದರೂ ಪ್ರತಿದಿನ ಬಳಲುತ್ತಾ ಮತ್ತು ಸಹಾಯವನ್ನು ಬಯಸುತ್ತಾ ಬರುವ ಜನಸಂದಣಿಯನ್ನು ನೋಡಿ ಅವನು ಅರಮನೆಯಲ್ಲಿರುವುದಕ್ಕಿಂತ ಇಲ್ಲಿ ನಿಜವಾದ ವೈದ್ಯಕೀಯ ಅಭ್ಯಾಸ ಮಾಡಲು ನನಗೆ ಹೆಚ್ಚಿನ ಅವಕಾಶಗಳಿವೆ. ಇದು ನನಗೆ ತುಂಬಾ ಉತ್ತಮ ಮತ್ತು ಹೆಚ್ಚು ಅರ್ಥಪೂರ್ಣವಾಗಿದೆ ಎಂದು ಹೇಳಿದನು. ಈ ರೀತಿಯಾಗಿ ಅವನು ಕೇವಲ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡುವುದಾಗಿದ್ದರೂ ಸಹ ಸಾಧ್ಯವಾದಷ್ಟು ಜನರಿಗೆ ವೈದ್ಯಕೀಯ ಆರೈಕೆಯನ್ನು ಒದಗಿಸಲು ತಮ್ಮನ್ನು ತಾವು ತೊಡಗಿಸಿಕೊಂಡರು.
이렇게 해서 이제 그 한 사람이라도 더 많은 사람들에게 의술을 베푸는데 전력을 했다고 합니다. 우리가 이 참 만족할 줄 모르는 가운데 자꾸 죄가 생기게 되고 투기가 생기게 되고 만족할 줄 모르는 가운데서 어떤 열등감과 불평과 불만족스러운 이와 같은 그 내용들이 많이 생겨나는 것 같습니다.
ನಾವು ತೃಪ್ತರಾಗಿರಲು ವಿಫಲರಾದಾಗ ನಾವು ಪಾಪದಲ್ಲಿ ಬೀಳುತ್ತಲೇ ಇರುತ್ತೇವೆ ಮತ್ತು ಅಸೂಯೆಪಡುತ್ತೇವೆ. ನಮ್ಮ ಅತೃಪ್ತಿಯಲ್ಲಿ ಕೀಳರಿಮೆ, ದೂರುಗಳು ಮತ್ತು ಅತೃಪ್ತಿಯ ಭಾವನೆಗಳು ಆಗಾಗ್ಗೆ ಉದ್ಭವಿಸುತ್ತವೆ. ಅದೇ ರೀತಿ ಅಪೊಸ್ತಲ ಪೌಲನು ತನ್ನ ಪರಿಸ್ಥಿತಿ ಏನೇ ಇರಲಿ ದೇವರ ಕಡೆಗೆ ಕೃತಜ್ಞತೆಯಿಂದ ಸ್ಥಿರವಾಗಿದ್ದನು.
그래서 사도 바울은 자신은 어떤 위치에 두더라도 하나님께 대해서 감사하는 마음을 잃지 않는다는 뜻에서 빌립보서 4장 10절의 말씀 가운데 자족하는 이와 같은 그 은혜를 하나님께로부터 자기가 받은 것에 대해서 상당히 감사하고 기뻐했다고 했습니다.
ಹೀಗೆ ಫಿಲಿಪ್ಪಿಯರಿಗೆ ಅಧ್ಯಾಯ 4 ವಚನ 10ರಲ್ಲಿ ದೇವರಿಂದ ಪಡೆದ ಸಂತೃಪ್ತಿಯ ಕೃಪೆಗೆ ತಾನು ಅಪಾರವಾಗಿ ಕೃತಜ್ಞನಾಗಿದ್ದೇನೆ ಮತ್ತು ಸಂತೋಷಪಡುತ್ತೇನೆ ಎಂದು ಅವನು ಹೇಳಿದನು.